ಎಸ್ ವೀಕ್ಷಕ ನಮಸ್ಕಾರ, ನಾನು ನಿಮ್ಮ ಮೈಸೂರು ಜಿಲ್ಲಾ ವರದಿಗಾರ. ತಾವೇನು ನೋಡ್ತಾ ಇದ್ದೀರಾ, ಮಾವುತ ಇಡೀ ರಾಜ್ಯದಲ್ಲಿ ಹಾಗೇನೆ ಇಡೀ ಕನ್ನಡಿಗರ ಮನದಲ್ಲಿ, ಇಡೀ ಕನ್ನಡಿಗರು ಯಾರೆಲ್ಲ ಪ್ರಪಂಚಾದ್ಯಂತ ನಮ್ಮ ಕನ್ನಡಿಗರಿದ್ದಾರೆ, ಆ ಕನ್ನಡಿಗರ ಎಲ್ಲ ಮೊಬೈಲ್ಗಳಲ್ಲಿ ಕೂಡ ಇವತ್ತು ಮಾವು ಮಾವುತ ಇರುವಂತದ್ದು. ಆ ಥ್ರಿಲ್ಲರ್ ಮಂಜು ಅವರ ಮತ್ತೊಮ್ಮೆ ಅವರ ಒಂದು ಸಾಹಸಮಯ ದೃಶ್ಯ ಮತ್ತು ಅವರ ಒಂದು ಆ, ಚಿತ್ರ ನಟನೆ ಕೂಡ ಇವತ್ತು ಮಾವುತ ಪಿಕ್ಚರ್ ನಲ್ಲಿ ನೋಡುವಂಥದ್ದು. ಇವತ್ತು ಅರ್ಜುನ ಏನು ಮೈಸೂರಿನ ಹೆಮ್ಮೆಯ ಅರ್ಜುನನ ನೆನೆಯುವಂತ ಮತ್ತೊಂದು ವಿಚಾರ ಅಂತಂದ್ರೆ ಅದು ಮಾವುತದಲ್ಲಿ ಮಾವುತನ ಅತಿ ಹೆಚ್ಚು ಆ ಜನಮನ್ನಣೆ ಪಡೆದಂತಹ ಚಿತ್ರದಂದು ಎಲ್ಲರೂ ಕೂಡ ಅದಕ್ಕೆ ಭಾಗಿಯಾಗಿದ್ರು. ಇವತ್ತು ಪ್ರಭಾ ಟಾಕೀಸ್ನಲ್ಲಿ ಆ ಮಾವುತನ ಸರಿ ಸುಮಾರು ಮೂವತ್ತು ಚಲನಚಿತ್ರ ಮಂದಿರಗಳಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಅದರಲ್ಲಿ ಇವತ್ತು ಮೈಸೂರಿನ ಪ್ರಭಾ ಟಾಕೀಸ್ನಲ್ಲಿ ಒಂದು ಉತ್ತಮವಾದಂತಹ ಪ್ರ- ಆ, ಚಲನಚಿತ್ರ ಮಂದಿರ ಅಂತಂದ್ರೆ ಅದು ಪ್ರಭಾ ಟಾಕೀಸು. ಆ ಪ್ರಭಾ ಟಾಕೀಸ್ನಲ್ಲಿ ಇವತ್ತು ಮಾವುತನ ಮತ್ತೊಮ್ಮೆ ಜಲಕ್ನ ನಾವು ಟ್ರಯಲ್ ಅಲ್ದೇನೆ ನೇರವಾಗಿ ನೋಡುವಂತ ಒಂದು ದೃಶ್ಯ. ಹಾಗೇನೆ ತಾವೇ ನೋಡ್ತಾ ಇದ್ದೀರಾ, ನಿಜಲೂ ಈ ಒಂದು ಆ ಚಲನಚಿತ್ರ ಮಾವುತ ಆ, ಅತಿ ಅದ್ದೂರಿಯಾಗಿ ಸಾಹಸಮಯವಾಗಿ ಬಂದಿರುವಂತದ್ದು. ಥ್ರಿಲ್ಲರ್ ಮಂಜು ಅವರ ಎಲ್ಲ ನಟನಾ ಆ, ಕೌಶಲ್ಯಗಳನ್ನ ಇಲ್ಲಿ ತೋರಿಸಿರುವಂತದ್ದು. ಜೊತೆಗೆ ಆ, ಇವತ್ತು ಪ್ರಭಾ ಟಾಕೀಸ್ನಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಇವತ್ತು ಆ, ಚಿತ್ರರಸಿಕರನ್ನ ಮನಸೆಳಿತಾ ಇರೋದು ಕಾರಣ ಏನಂದ್ರೆ, ನಾನು ಆಗ್ಲೇ ಹೇಳಿದೆ, ಯಾವುದೇ ಚಿತ್ರ ಬಂದರೂ ಕೂಡ ಅದು ಆ, ವಿದ್ಯಾರ್ಥಿಗಳ ಫಸ್ಟ್ ಗಮನಕ್ಕೆ ಬರುತ್ತೆ. ಆ ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಮುಖ್ಯವಾಗಿ ಇಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾತ್ರ ಆಗ್ತಾರೆ ಅನ್ನೋದು ಕೂಡ ನೋಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಮಾವುತ ತೆರೆ ಕಾಣ್ತಾ ಇದೆ, ಪ್ರಭ ಟಾಕೀಸು ಮೈಸೂರು. ನೋಡೋಣ, ಒಂದಷ್ಟು ವಿಡಿಯೋ ಕ್ಲಿಪ್ಗಳು ಕೂಡ ನಿಮಗೆ ಜಲಕ್ ಏನಿದೆ ಅಂತ ಕೂಡ ನಿಮಗೆ ತೋರಿಸುವ ಹೋಗ್ತೀನಿ.
ಫುಲ್ ರಶ್ ಆಗ್ಬಿಟ್ಟಿದೆ. ನೋಡೋದು ಬಂದಿದ್ದೀವಿ.
ಬನ್ನಿ ಬನ್ನಿ ಸರ್.
ಆ ಅರಣ್ಯ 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 ಚಿತ್ರ ಮಾಡೋರೆ. ಮೊದಲನೇ ಶೋ ನೋಡ್ಬೇಕು ಅನ್ಕೊಂಡಿದ್ದು, ಅದಕ್ಕಾಗಿ ನಮ್ಮ ಆ, ನಾಯಕ ನಟನಾಗಿ ಅಭಿನಯಿಸಿರುವಂತ ಚಿತ್ರ ಬಂದಿದೆ. ಅದರಿಂದ ಚಿತ್ರವನ್ನು ನೋಡಿ ಆ, ನೋಡೋದಕ್ಕೆ ಬಂದಿದ್ದೀವಿ. ಮೊದಲನೇ ಶೋ ನೋಡ್ಬೇಕು ಅನ್ಕೊಂಡಿದ್ದು, ಅದಕ್ಕೋಸ್ಕರ ಮೊದಲನೇ ಶೋ, ಇದು ಮೊದಲನೇ ಶೋ ನೋಡೋಕೆ ಬಂದಿದ್ದೀವಿ.
ಏನ್ ಹೇಳ್ತೀರಾ ಸರ್ ತಾವು?
ಏನಿಲ್ಲ, ಅರಣ್ಯಕ್ಕೆ ಸಂಬಂಧಪಟ್ಟದ್ದು. ಅರಣ್ಯ ಮಾವುತ ಮತ್ತು ಆನೆ ನಡುವಿನ ಸಂಬಂಧ ಹೆಂಗೆ ಅಂತ ಒಳ್ಳೆ ಸಕ್ಕರೆ ಬೈಲು ಫಾರೆಸ್ಟ್ ಹೇಳ್ತೀವಿ. ಅಲ್ಲಿಂದ ಚೆನ್ನಾಗಿ ಬಂದಿರ್ಬೋದು ಅಂತದೆ. ಜೊತೆಗೆ ಹೀರೋ ಅವ್ರನ್ನ
ಈಗ ಇನ್ನು ತಾವು ಪೊಲೀಸ್ ಅಲ್ಲಿ ಅಧಿಕಾರಿ ಆಗಿದ್ದೀರಾ, ನಿಮ್ಮ ಒಂದು ವಿಶೇಷ ಭಾವನೆಗಳು ಕೂಡ ವ್ಯಕ್ತ ಆಗುತ್ತೆ. ಯಾಕೆಂದ್ರೆ ರೇಂಜರ್ ಆಗಿ
ಥ್ರಿಲ್ಲರ್ ಮಂಜು ಅಂದ್ರೆ ತುಂಬ ಹಳಬ್ರು, ಹಳೆ ಸ್ಟಂಟ್ ಮಾಸ್ಟರು. ಅವರು ಮಾಡಿದರೆ ಚೆನ್ನಾಗೇ ಇರುತ್ತೆ ಅಂತ.
ಜಲಕ್ಕೂ ಕೆಳಗಡೆ ಕೂಡ ಇದು ಬಾಲ್ಕನಿ ನೀವು ನೋಡ್ತಾ ಇದ್ದೀರಾ. ನಿಜ.